ನಿಲ್ಲಿ, ಗುರುತಿನ ಮೇಲೆ ನಿಲ್ಲಿ Mallamma, Mallamma.
ಎಲ್ಲಿ ಹೋಗ್ಬೇಕು?
Bigg Boss Kannada season 12ರ reality ಶೋಗೆ ಉತ್ತರ ಕರ್ನಾಟಕದ Mallamma ಸ್ಪರ್ಧಿಯಾಗಿ ಎಂಟ್ರಿ ಈಗಾಗಲೇ ಕೊಟ್ಟಿದ್ದಾಗಿದೆ. ನಿನ್ನೆ ವೇದಿಕೆ ಮೇಲೆ ಕಿಚ್ಚನ ಜೊತೆ ಎಷ್ಟರ ಮಟ್ಟಿಗೆ ತಮಾಷೆಯಾಗಿ ಇದ್ರು Mallamma ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇನ್ನು Bigg Boss Season 12ರ ಮೊದಲ ಎಪಿಸೋಡ್ ಇವತ್ತು 9:30ಗೆ ಟೆಲಿಕಾಸ್ಟ್ ಆಗುತ್ತೆ. ಇದಕ್ಕೂ ಮುಂಚೆ ಒಂದು ಎಲಿಮಿನೇಷನ್ ಪ್ರೋಮೋ ಈಗಾಗಲೇ ಬಂದಿದ್ದು, ಇದರಲ್ಲಿ ಯಾರು ಎಲಿಮಿನೇಷನ್ ಆಗ್ತಾರೆ ಅನ್ನೋದು ಕೂಡ ಇದೇ ಎಪಿಸೋಡ್ನಲ್ಲಿ ಕಾದು ನೋಡಬೇಕು. ಅದಾದ ನಂತರದಲ್ಲಿ ಬಿಗ್ ಬಾಸ್ ರಾತ್ರಿ ಕಳೆದು ಬೆಳಗ್ಗೆ ಆದಾಗ ಮತ್ತೆ ಫಸ್ಟ್ ಡೇ ಫಸ್ಟ್ ಟಾಸ್ಕನ್ನು ಇಲ್ಲಿ ಬಿಗ್ ಬಾಸ್ ಕೂಡ ಕೊಟ್ಟಿದ್ದಾರೆ. ಆ ಟಾಸ್ಕಲ್ಲಿ Mallamma ಎಡವಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು Mallamma ಹೇಳಿ ಕೇಳಿ ಉತ್ತರ ಕರ್ನಾಟಕದವರು, ಮುಗ್ಧ ಮಾತುಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದಂಥ Mallamma ಅವರಿಗೆ ಇಲ್ಲಿ ಬಿಗ್ ಬಾಸ್ ದಾರಿ ಸುಗಮವಾಗಿ ಸಿಕ್ಕಿದೆ. ಇನ್ನು ಬಿಗ್ ಬಾಸ್ ವೇದಿಕೆ ಮೇಲೆ ಹತ್ತಿ ಸುದೀಪ್ ಅವರೊಟ್ಟಿಗೆ ಮಾತನಾಡುವಾಗ ಆ ಮುಗ್ಧತೆ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದು ಪ್ರತಿಯೊಬ್ಬರು ಕೂಡ ನೋಡಿದ್ದಾರೆ. ಬಿಗ್ ಬಾಸ್ ಒಳಗೆ ಏನು ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಏನು ಮಾಡಬೇಕು ಹೇಳ್ಕೊಡಿ, ಜಗಳ ಏನಾದರೂ ಆಡಬೇಕಾ ಅಂತ ಎಲ್ಲವೂ ಕೂಡ ಕೇಳಿದ್ರು. ಇದನ್ನೆಲ್ಲ ನೋಡಿದ ಜನಗಳು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿ Mallamma ಆಟವನ್ನು ಆಡ್ತಾರೆ ಎಂಬುದನ್ನು ನೋಡುವ ಕೌತುಕ ಜನರಲ್ಲಿ ಇದ್ದೇ ಇದೆ. ಆದರೆ ಆರಂಭದಲ್ಲೇ Mallamma ಒಂದು ತಪ್ಪನ್ನ ಮಾಡಿದ್ದಾರೆ. ದಿನಸಿ ಸಾಮಗ್ರಿ ಪಡೆಯುವ ಸಂದರ್ಭದಲ್ಲಿ Mallamma ಎಡವಟ್ಟೊಂದನ್ನು ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಏನು ಹೇಳಿದ್ದಾರೆ ಅದನ್ನ ಅವರಿಗೆ ಸರಿಯಾದ ರೀತಿಯಲ್ಲಿ ಅರ್ಥ ಆಗಿಲ್ಲ. ಎಲ್ಲೋ ಸ್ವಲ್ಪ ಎಡವಿ ಇಲ್ಲಿ ಬರುವಂಥ ಮನೆಯ ದಿನಸಿ ಸಾಮಗ್ರಿ ಪಡೆಯುವ ಸಂದರ್ಭದಲ್ಲಿ Mallamma ಎಡವಿದ್ದಾರೆ. ಪ್ರತಿಯೊಂದು ಟಾಸ್ಕ್ನಲ್ಲೂ ಕೂಡ ಒಂದು ವಾರದ ದಿನಸಿ ಸಾಮಗ್ರಿ ಪಡಿಬೇಕು ಅಂತಂದ್ರೆ ಕೆಲವೊಂದು ಟಾಸ್ಕ್ಗಳನ್ನ ಇಲ್ಲಿ ಪಾಸ್ ಮಾಡಲೇಬೇಕಾಗತ್ತೆ. ಇದು ಪ್ರತಿ ಸೀಸನಲ್ಲೂ ನಡೆಯುವಂಥ ಕೆಲಸ. ಆ ಟಾಸ್ಕ್ಗಳು ಕಂಪ್ಲೀಟ್ ಮಾಡಿದ್ದೇ ಆದಲ್ಲಿ ವಾರದ ದಿನಸಿ ಸಾಮಗ್ರಿಗಳು ಮನೆಗೆ ಬರುತ್ತೆ. ಬಿಗ್ ಬಾಸ್ ಕೊಡೋ ಈ ಸಾಮಗ್ರಿಯಿಂದ ಪ್ರತಿ ದಿನದ ಊಟ ಉಪಚಾರಗಳು ಕೂಡ ನಡೆಯುತ್ತೆ. ಆದರೆ Mallamma ಮಾಡಿರೋ ಎಡವಟ್ಟಿನಿಂದ ಮೊದಲ ದಿನವೇ ದಿನಸಿ ಸಾಮಗ್ರಿ ಪಡೆಯುವ ಟಾಸ್ಕ್ ಇಲ್ಲಿ ಫೇಲ್ ಆಗಿರೋದ್ರಿಂದ ಮನೆ ಮಂದಿಗೆ ಉಪವಾಸವೇ ಗತಿ ಎಂಬಂತಾಗಿದೆ. ಪ್ರೋಮೋದಲ್ಲಿ ತೋರಿಸಿರೋ ರೀತಿ ನೋಡ್ತಾ ಇದ್ರೆ Mallamma ಮಾಡಿರೋದು ಜನಗಳಿಗೆ ಒಂದು ಕಾಮಿಕ್ ವೇ ಅನ್ಸಿದ್ರು ಕೂಡ ಇದರಿಂದ ಸಫರ್ ಪಡ್ತಾ ಇರುವಂಥದ್ದು ಅಲ್ಲಿನ ಕಂಟೆಸ್ಟೆಂಟ್ಗಳು. ಯಾಕೆಂದ್ರೆ ದಿನಸಿ ಬರಲಿಲ್ಲ ಅಂತಂದ್ರೆ ತಿಂಡಿನೂ ಇಲ್ಲ, ಊಟನೂ ಇಲ್ಲ. ಹಾಗಾಗಿ ಮಲ್ಲಮ್ಮನ ಎಡವಟ್ಟಿನಿಂದ ಬಿಗ್ ಕಂಟೆಸ್ಟೆಂಟ್ಗಳ ಹೊಟ್ಟೆಗೆ ತಣ್ಣೀರು ಬಟ್ಟೆಯೇ ಗತಿ ಏನಾದರೂ ಆಗ್ಬೋದಾ, ಇಲ್ಲ ಬೇರೆ ಏನಾದರೂ ಟಾಸ್ಕ್ಗಳನ್ನ ಕೊಟ್ಟು ದಿನಸಿ ಸಾಮಗ್ರಿ ಏನಾದರೂ ಪೂರೈಕೆ ಆಗುತ್ತಾ ಎಂಬುದನ್ನು ಕಾದು ನೋಡಬೇಕಾಗತ್ತೆ.